ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಸಿಹಿ ರೆಸಿಪಿ ಮಾಡ್ತಾಯಿದ್ದೀನಿ, ಬಾರ್ಲಿ ಹಾಲ್ಬಾಯಿ. ಇದು ಬಾರ್ಲಿ, ಇದ್ರದ್ದು ಒಂದು ಹಾಲ್ಬಾಯಿ ಮಾಡ್ತೀನಿ. ಇದು ಗೋಧಿ ಥರನೇ ಇರುತ್ತೆ ಇದು. ಅದಕ್ಕೆ ಇದೊಂದು ಹಾಲ್ಬಾಯಿ ಮಾಡ್ತಾಯಿದ್ದೀನಿ. ಹಾಲ್ಬಾಯಿ ಅಂದರೆ ಎಲ್ಲರಿಗೂ ಇಷ್ಟ. 4-5 ಸಲ ಚೆನ್ನಾಗಿ ತೊಳ್ಕೊಬೇಕು, ಈ ಥರ ಪೌಡ್ರ್ ಇರುತ್ತೆ ಇದು. ಈಗ ಬಾರ್ಲಿ ತೊಳ್ಕೊಂಡಿದ್ದೀನಿ. ಇದನ್ನು 8 ಗಂಟೆಗಳ ಕಾಲ ನೆನೆಯಕ್ಕೆ ಬಿಡ್ತೀನಿ. ಎಲ್ಲ ನೆಂದಿರತಕ್ಕಂಥ ಬಾರ್ಲಿನ ಈಗ ಮಿಕ್ಸಿಗೆ ಹಾಕಿ ಇದನ್ನು ಸಿಪ್ಪೆ ತೆಗಿಯೋಕ್ಕೋಸ್ಕರ ನುಣ್ಣಗೆ ರುಬ್ಕೊಂತೀನಿ. ನೀರು ಹಾಕಿ ರುಬ್ಬಬೇಕು. ಇದು ಸೇಮ್ ಗೋಧಿ ಮತ್ತು ಬಾರ್ಲಿ ಒಂದೇ ಸಮ ಥರ ಇದು. ಗೋಧಿ ಹೆಂಗೋ ಈ ಬಾರ್ಲಿನೂ ಅದೇ ಥರ ಇರುತ್ತೆ. ಇಟ್ಟು ರುಬ್ಕೊಂಡಿದ್ದೀನಿ. ಎಷ್ಟು ವೈಟ್ಗಿದೆ ನೋಡ್ರಿ ಇದು ಬಾರ್ಲಿ. ಇದು ಸ್ವಲ್ಪ ಹಾಲ್ಬಾಯಿ ತುಂಬ ನೀರು ತಗೊಳುತ್ತೆ. ಫಸ್ಟು ಈ ದೊಡ್ಡ ಕಣ್ಣಲ್ಲಿ ಸೋಸ್ಕೊಂತೀನಿ, ಆಮೇಲೆ ಇನ್ನೊಂದ್ಸಲ ಫಿಲ್ಟ್ರ್ ಮಾಡ್ಕೊಳ್ಳೋಣ ಅಂತ, ಈಸಿ ಆಗುತ್ತೆ ಅಂತ ಫಸ್ಟು ದೊಡ್ಡ ಫಿಲ್ಟ್ರಲ್ಲಿ ಸೋಸ್ಕೊತಾ ಇದ್ದೀನಿ. ಈಗ ಇನ್ನೊಂದ್ಸಲ ಮಿಕ್ಸಿಗೆ ಹಾಕಿ ತಿರ್ಗಾ ಇನ್ನೊಂದ್ಸಲ ಹಾಲು ತಕ್ಕೊಳಕ್ಕೆ ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ದೊಡ್ಡದ್ರಲ್ಲಿ ಸೋಸ್ಕೊಂಡಿದ್ನಲ್ಲ, ಈಗ ಇನ್ನೂ ಚಿಕ್ಕ ಬಟ್ಟೆಲಿ ಸೋಸ್ಕೊಂತೀನಿ. ಇಂಥ ಬಿಳೆ ಬಟ್ಟೆ ತಗೊಂಡು ಬಾರ್ಲಿ ಹಾಲು ಹಾಕ್ತಾಯಿದ್ದೀನಿ. ಸೇಮ್ ಗೋಧಿ ಯಾವ ಥರನೋ ಅದೇ ಥರ ಗೋಧಿ ನುಣ್ಣಗಾಗಲ್ಲ, ಇದು ಅಷ್ಟು ಚೆನ್ನಾಗಿ ನುಣ್ಣಗಾಗಿದೆ ಇದು. ಕಂಡ್ರೆ ಅದೇನಿತ್ತು ಅದನ್ನು ಹಾಕ್ತಾಯಿದ್ದೀನಿ. ಈಗ ಸೋಸ್ಕೊಂಡಿದ್ದೀನಿ. ತಿರ್ಗಾ ಇದನ್ನು ಜಾಸ್ತಿನ ಉಳ್ಕೊಂಡಿದೆ, ಇದನ್ನು ನೀರಿಗೆ ಸ್ವಲ್ಪ ಹಾಕಿ ತಿರ್ಗಾ ಸೋಸ್ಕೊಂತೀನಿ. ಈಗ ಇದಕ್ಕಿನ್ನೂ ಸ್ವಲ್ಪ ನೀರು ಹಾಕಿ ಇದನ್ನ ಸೋಸ್ಕೊತಾ ಇದ್ದೀನಿ.
ಈಗ ಸಿಪ್ಪೆ ಎಲ್ಲ ಉಳ್ಕೊಂಡಿದೆ. ಈಗ ಇದು ಬಟ್ಟೆ ತೆಗೆದು ಇನ್ನೊಂದು ಸಲ ಹಾಲನ್ನು ತಕ್ಕಂತೀನಿ. ಇದೆಲ್ಲ ಸಿಪ್ಪೆ ತೊಕ್ಕೊಂಡಿದ್ದೀನಿ, ಇದೆಲ್ಲ ನೀಟಾಗಿ.
ತುಂಬಾ ನಾರಿನಾಂಶ ಇರುವಂತಹ ಧಾನ್ಯ ಇದು. ಜೀರ್ಣಕ್ರಿಯೆಗೆ ಮಾತ್ರ ತುಂಬ ಒಳ್ಳೆಯದು. ಡಯಟಿಂಗ್ ಮಾಡೋರ್ಗೂ ತುಂಬ ಒಳ್ಳೆಯದು. ಇದನ್ನು ಹಾಲು ಮಾಡಿಕೊಂಡು ಚೆನ್ನಾಗಿ ಕುದಿಸಿ ನಾವು ಕುಡಿತಾ ಇದ್ವಿ. ಇದನ್ನು ತುಂಬ ಒಳ್ಳೆಯದು ಅಂತ. ಇದನ್ನು ಸರಿನೂ ಮಾಡಿ ಮಕ್ಳಿಗೆ ತಿನ್ನಿಸ್ಬೋದು. ಇದನ್ನು ನಾವು ಅದನ್ನು ಉಪಯೋಗ ಚೆನ್ನಾಗಿ ಮಾಡ್ಕೊಂಡಿದ್ದೀವಿ. ಇದು ಬಾರ್ಲಿದು ತುಂಬ ಒಳ್ಳೆಯದು ಅಂತ. ಒಂದು ಬೌಲು ಬಾರ್ಲಿಗೆ 1.5 ಬೌಲು ಬೆಲ್ಲ ತಗೊಂಡಿದ್ದೀನಿ ನಾನು. 2 ಬೌಲ್ ತಗೊಂಡ್ರು ತಗೋಬೋದು. ಸ್ವೀಟ್ ಜಾಸ್ತಿ ಬೇಕು ಇಷ್ಟ ಅನ್ನೋರು 2 ಬೌಲ್ ತಗೋಬೋದು. ನಾನು 1.5 ಬೌಲ್ ತಗೊಂಡಿದ್ದೀನಿ. ಇದನ್ನು ಬೆಲ್ಲದ ನೀರು ಮಾಡ್ಕೋಬೇಕು, ಹಾಗೆ ಕರಗಲ್ಲ ಅದು. ಅದಕ್ಕೆ ನಾನು ಬೆಲ್ಲದ ನೀರು ಮಾಡಿ ಅದಕ್ಕೆ ಸೇರಿಸ್ತೀನಿ.
ಒಂದು ಬೌಲಲ್ಲಿ ಕಾಯಿ ತಗೊಂತೀನಿ. ಒಂದು ಬೌಲು ಬಾರ್ಲಿ, ಒಂದು ಬೌಲು ಕಾಯಿ, 1.5 ಬೌಲು ಬೆಲ್ಲ ಅಳತೆಗೆ. ನೀರು ಹಾಕಿ ಸ್ವಲ್ಪ ಕಾಯಿ ಹಾಲು ಮಾಡ್ಕೋಬೇಕಲ್ಲ. ಈಗ ರುಬ್ಬಿರೋಂಥ ಕಾಯಿನ ಕಾಯಿ ಹಾಲಿಗೆ ಸೋಸ್ಕೊತಾ ಇದ್ದೀನಿ. ಬಟ್ಟೆಲೇ ಸೋಸ್ಕೋಬೇಕು, ಜಾಗದಲ್ಲಿ ಅದು ಬಿದ್ದೇ ಬೀಳುತ್ತೆ. ಅದಕ್ಕೆ ಬಟ್ಟೆಲೇ ಸೋಸ್ಕೊತಾ ಇದ್ದೀನಿ ನಾನು. ಇದು ಕಾಯಲ್ಲಿ ಮಾಡ್ಕೊಂಡಿದ್ನಲ್ಲ ನೋಡ್ರಿ, ಇದು ಏನು ಒಂಚೂರು ಏನೂ ಬಿದ್ದಿಲ್ಲ ಬಟ್ಟೆ ಸೋಸಿದ್ದಕ್ಕೆ. ಜಾಗದಲ್ಲಾದರೆ ಸ್ವಲ್ಪ ಬಿದ್ದೇ ಬಿದ್ದುಬಿಡುತ್ತೆ, ಅದಕ್ಕೆ ನಾನು ಬಟ್ಟೆ ಸೋಸಿ ಹಾಕಿದ್ದೀನಿ. ಈಗ ಬಾರ್ಲಿ ಹಾಲಿಗೆ ಹಾಕ್ತಾಯಿದ್ದೀನಿ. ಬಾರ್ಲಿ ಹಾಲು ಮತ್ತು ತೆಂಗಿನ ಹಾಲು. ಬೆಲ್ಲದ ನೀರು ಮಾಡ್ಕೊಂಡಿದ್ನಲ್ಲ ಅದನ್ನು ಸಹ ಸೋಸ್ಕೊಂತೀನಿ.
ಬೆಲ್ಲನೂ ಮಿಕ್ಸ್ ಮಾಡಿ ಇಷ್ಟು ಹದವಾಗಿ ಇಟ್ಕೊಂಡಿದ್ದೀನಿ ನಾನು. ಇಷ್ಟು ಬೇಕು. ಇದು ನೀರು ಎಷ್ಟು ಅಂತ ಹೇಳೋಕ್ಕಾಗಲ್ಲ ನಾನು, ತುಂಬಾ ನೀರು ಹಾಕ್ಬೇಕು. ಈ ಥರ ಸಾಕು, ಈ ಥರ. ಯಾಕಂದರೆ ಚೆನ್ನಾಗಿ ಬೇಯಬೇಕಲ್ಲ ಇದು ಬಾರ್ಲಿ, ಅದಕ್ಕೆ ನೀರು ಜಾಸ್ತಿ ಪ್ರಮಾಣದಲ್ಲಿ ಹಾಕಿದ್ದೀನಿ ನಾನು. ಗಸಗಸೆ ಬೇಕಾಗುತ್ತೆ. ಗಸಗಸೆನ ಹುರ್ಕೋಬೇಕು.
ಸ್ವಲ್ಪ ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ಕೊತೀನಿ. ಇದು ಬೇಕಾದ್ರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು.
ಇದನ್ನು ಪೌಡ್ರ್ ಮಾಡ್ಕೋಬೇಕು. 10-12 ಏಲಕ್ಕಿ ಹಾಕ್ಕೊತೀನಿ. ಈ ಸಿಪ್ಪೆ ಹಾಕ್ಬಾರ್ದು, ಸಿಪ್ಪೆ ತೆಗಿತೀನಿ, ಬರೀ ಪೌಡ್ರ್ ಮಾತ್ರ ಹಾಕಬೇಕು. ಈಗ ಹಾಲ್ಬಾಯಿಯ ಪಾತ್ರೆನ ಒಲೆ ಮೇಲೆ ಇಟ್ಟಿದ್ದೀನಿ. ಇದಕ್ಕೆ ಸ್ಟೀಲು ಸೌಟ್ಗಳು ಆಗಲ್ಲ. ಇದಕ್ಕೆ ಏನೇ ಅಂದ್ರೂ ಮುದ್ದೆ ಕೋಲು ಇರುತ್ತಲ್ಲ, ಮುದ್ದೆ ಮಾಡೋ ಕೋಲು, ಅದರಲ್ಲೇ ನಾವು ಮಾಡ್ಕೋಬೇಕು. ಇದು ಜಾಸ್ತಿ ಹೊತ್ತು ಹಿಡಿಯುತ್ತೆ, ಪೇಷನ್ಸ್ ಇಟ್ಕೊಂಡು ತಿರುವಿ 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 ಮಾಡ್ಬೇಕು. ಇದನ್ನು ಚೆನ್ನಾಗಿ ಹಿಂಗೆ ತಿರುಗ್ಬೇಕು ಹಿಂಗೆ. ಫಸ್ಟು ಹೀಟು ಜಾಸ್ತಿ ಇಟ್ಟಿದ್ದೀನಿ ನಾನು, ಉರಿ ಜಾಸ್ತಿ ಕೊಟ್ಟಿದ್ದೀನಿ. ಆಮೇಲೆ ಕಡಿಮೆ ಮಾಡ್ಕೊತೀನಿ ಸ್ವಲ್ಪ ಕುದಿ ಬರೋ ತನಕ. ಇಷ್ಟು ಟೈಮು ನಾನು ದೊಡ್ಡ ಪ್ರಮಾಣದ ಉರಿಯನ್ನು ಇಟ್ಟು ಬೇಯಿಸ್ಕೊತಾ ಇದ್ದೀನಿ. ಮಧ್ಯದಾಗೆ ಸ್ವಲ್ಪ ಕಡಿಮೆ ಉರಿ ತೊಗೊತೀನಿ. ಈಗ ಒಂದು ಕಾಲು ಭಾಗ ಆಗಿದೆ ಇದು, ದೊಡ್ಡ ಉರಿಲೇ ತೊಗೊಂಡಿದ್ದೀನಿ. ಈಗ ಸಣ್ಣ ಉರಿ ಇಟ್ಟು ಬೇಯಿಸ್ಕೊತಾ ಇದ್ದೀನಿ. ಏನು ಈ ಹಾಲ್ಬಾಯಿಗಳಿದ್ದಾವೆ, ರಾಗಿ, ಗೋಧಿ, ಅಕ್ಕಿ ಎಲ್ಲ ಹಾಲ್ಬಾಯಿಗಳನ್ನು ತಿನ್ನೋಕೆ ಮಾತ್ರ ತುಂಬ ಒಳ್ಳೆ ಪೌಷ್ಟಿಕಾಂಶ ಇರೋಂಥ ಇದು ಒಂದು ಸಿಹಿ ಪದಾರ್ಥ. ಇದಕ್ಕೆ ಸ್ವಲ್ಪ ತುಪ್ಪ ಸೇರಿಸ್ತೀನಿ. ಈಗ ಏಲಕ್ಕಿ ಪೌಡ್ರ್ ಹಾಕ್ತೀನಿ.
ಇದು ಗಟ್ಟಿ ಆಗ್ತಾ ಬರ್ತಾ ಇದೆ. ನಾವೇನು ರಾಗಿ ಥರ ಅಲ್ಲ, ಇದು ಅಕ್ಕಿ ರಾಗಿ ಥರ ಅಲ್ಲ, ಅದು ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಬಾರ್ಲಿ ಸ್ವಲ್ಪ ಗಂಜಿ ಥರ ಬರುತ್ತೆ, ಗಟ್ಟಿ ಆಗೋಕ್ಕೆ ಟೈಮ್ ಬೇಕು. ಈಗ ಗಟ್ಟಿ ಆಗ್ತಾ ಇದೆ. ಈಗ ಮಾತ್ರ ಏನಾದ್ರೂ ತಳ ಹಿಡಿಸಿದ್ರೆ ಅದು ಹಾಲು ಬಾಯಿ ಅಲ್ವೇ ಅಲ್ಲ, ಸ್ವೀಟ್ ಅಲ್ವೇ ಅಲ್ಲ. ತಳ ಹಿಡಿಸ್ದಂಗೆ ಹುಷಾರಾಗಿ ಚೆನ್ನಾಗಿ ನೋಡಿ, ಇಷ್ಟು ಇದ್ದಿದ್ದು ನೀರು ಇಲ್ಲಿನ ತನಕ ಬಂದಿದೆ ನೋಡ್ರಿ. ಎಲ್ಲ ಎಷ್ಟು ನೀರಂಶ ಹಿಂಗಿದೆ. ಸ್ವಲ್ಪ ನೀರಿನ ಅಂಶ ಕಡಿಮೆ ಹಾಕೊಂಡ್ರು ನಡೆಯುತ್ತೆ. ಆದರೆ ನಾನು ಜೆಲ್ಲಿ ಥರ ಚೆನ್ನಾಗಿ ಬರಬೇಕಲ್ಲ ಅಂತ ಸ್ವಲ್ಪ ನೀರಿನ ಪ್ರಮಾಣ ಹಾಕಿ ಚೆನ್ನಾಗಿ ಬೆಲ್ಲ ಹಾಕಿದ್ವಲ್ಲ, ಪಾಕ ಬರಬೇಕು, ಕುದಿಸ್ತಾ ಇದ್ದೀನಿ. ಇಷ್ಟಿದ್ದಿದ್ದು ನೀರು ಇಷ್ಟು ಕಡಿಮೆ ಆಗಿದೆ ನೋಡ್ರಿ. ಇದು ಜಾಸ್ತಿ ನೀರು ತೊಗೊಳಲ್ಲ ಇದು ಬಾರ್ಲಿ. ಈಗ ಗಸಗಸೆ ಹಾಕ್ತಾಯಿದ್ದೀನಿ. ನಾನೇನು ಮೇಲೂ ಹಾಕಲ್ಲ, ಈ ಪಾಕದೊಳಗೆ ಹಾಕಿದ್ರೆ ಚೆನ್ನಾಗಿ ಗಸಗಸೆ ಅದರೊಳಗೆ ಸಿಗುತ್ತೆ. ಸಾಕಲ್ಲ? ಈಗ ಕರೆಕ್ಟಾಗಿ ಆಗಿದೆ. ಈಗ ನೋಡ್ರಿ, ಈಗ ಹಾಂ, ಈಗ ಆಫ್ ಮಾಡ್ತೀನಿ, ಒಲೆ ಆಫ್ ಮಾಡಿ. ಇದು ಬಟರ್ ಶೀಟ್ ಮೇಲೆ ಸ್ವಲ್ಪ ತುಪ್ಪ ಸವರಿ ತಟ್ಟೆಗೆ ಹಾಕ್ಕೊಂಡಿದ್ದೀನಿ ನೋಡ್ರಿ. ಈ ಥರ ಬಂದಿದೆ. ಈ ಥರ
ಬಂದೇ ಬರುತ್ತಲ್ಲ.
ಸ್ವಲ್ಪ ಅಗಲ ಮಾಡಿಕೊಂಡು ಈ ಪೌಡ್ರನ್ನ ಉದುರಿಸ್ತಾ ಇದ್ದೀನಿ ಇದಕ್ಕೆ. ನಾವು ಬೇಕಾದರೆ ಹಾಕ್ಕೋಬೋದು, ಇಲ್ಲ ಅಂತಂದರೆ ಪೌಡ್ರು ಪೀಸ್ ಮಾಡಿ ಹಾಕ್ಬಾರ್ದು. ಈ ಪೌಡ್ರ್ ಮಾಡಿ ಹಾಕಿದ್ರೆ ಈ ಹಾಲ್ಬಾಯಿಗೆ ಹೊಂದ್ಕೊಳ್ಳುತ್ತೆ. ಹಾಲ್ಬಾಯಿನ ಪ್ಲೈನಾಗಿ ತಿನ್ನೋಕ್ಕೆ ಇಷ್ಟಪಡ್ತಾರೆ ಕೆಲವರು.
ಇದನ್ನು ನಾನು ಹಂಗೆ ಇಟ್ಬಿಟ್ಟು ನನ್ನ ನೈಟ್ ಮಾಡಿರೋದು ಬೆಳಗ್ಗೆ ಇದನ್ನು ಪೀಸ್ ಮಾಡ್ತೀನಿ. ಇದೆಲ್ಲ ಫುಲ್ಲು ತಣ್ಣಗಾಗಬೇಕು. ಕೆಳಗೆ ಇಟ್ಕೊಂಡು ಕಟ್ ಮಾಡಬೇಕು. ತಟ್ಟೆಯಿಂದ ತೆಗಿತೀನಿ ನಾನು, ಕಟ್ ಮಾಡೋಕ್ಕೆ ಸರಿ ಹೋಗಲ್ಲ ಅಂತ ಹೇಳಿ.
ಈ ಬಾರ್ಲಿ ಹಾಲ್ಬಾಯಿ ಯಾವುದೇ ಕಾರಣಕ್ಕೂ ಅಷ್ಟು ಗಟ್ಟಿ ಆಗಲ್ಲ ಇದು. ರಾಗಿ ಗೋಧಿ ಥರ ಗಟ್ಟಿ ಬರಲ್ಲ ಇದು. ಜೆಲ್ಲಿ ಸ್ವೀಟ್ ಥರ ಇರುತ್ತೆ, ಜೆಲ್ಲಿ ಥರ ಬರುತ್ತೆ. ಸ್ವಲ್ಪ ಪೀಸ್ ಮಾಡಿ ಕಟ್ ಮಾಡೋಕ್ಕೆ ಸ್ವಲ್ಪನೇ ಕಷ್ಟನೇ ಆಗುತ್ತೆ. ಈ ಹಾಲ್ಬಾಯಿಯ ರುಚಿ ಮಾತ್ರ ತುಂಬ ತುಂಬಾ ಚೆನ್ನಾಗಿದೆ. ಅಷ್ಟು ಮೈಲ್ಡ್ ಸ್ವೀಟ್ ಇದು. ಇದನ್ನು ಕಟ್ ಮಾಡಿ ಮಗ್ಚಾಕಿ ಪೀಸ್ ತಕ್ಕೋಬೇಕು. ಆ ಬಟ್ರ್ ಶೀಟು ಅಂಟ್ಕೊಂಡಿರುತ್ತೆ, ನಿಧಾನ ತೆಗಿಬೇಕು. ನೋಡಿ, ಹಿಂಗೆಲ್ಲ ಬಿಚ್ಕೋಬೇಕು. ಫುಲ್ ಜೆಲ್ಲಿ ಥರ ಇರೋದ್ರಿಂದ ಹಿಂಗೆ ಆಗ್ತೈತೆ. ಗಟ್ಟಿ ಹಿಟ್ಟಾಗದೇ ಇಲ್ಲ ಇದು. ಈ ಪೀಸ್ಗಳೇನು ಕಟ್ಟಾಗಲ್ಲ, ಏನಂದರೆ ಗಟ್ಟಿಯಾಗಿ ಕಟ್ ಮಾಡೋಕ್ಕೆ ಆಗಲ್ಲ, ನಿಧಾನಕ್ಕೆ ಮಾಡಬೇಕು. ಅಂಟಿನ ಅಂಶ ಜಾಸ್ತಿ ಇದೆಯಂತೆ ಬಾರ್ಲಿಗೆ. ಈ ಬಾರ್ಲಿ ಹಾಲ್ಬಾಯಿಯ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.